ಬೆಂಗಳೂರಿನ ಮಾಜಿ ಮೇಯರ್ ಮನೆಯಲ್ಲಿ ಭಾರೀ ಕಳ್ಳತನ ನಡೆದಿರುವಂಥದ್ದು. ಕೋಟ್ಯಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣ, ನಗದನ್ನ ಕಳವು ಮಾಡಿರೋದು. ಮಾಜಿ ಮೇಯರ್ ಆರ್.ನಾರಾಯಣಸ್ವಾಮಿ ಅವರ ಮನೆಯಲ್ಲಿ ಕಳ್ಳತನ ಆಗಿರೋದು. ಸಂಜಯ್ ನಗರದ RMEW second stage ನಲ್ಲಿ ಇರುವಂತಹ ಮನೆಯಲ್ಲಿ ಕೃತ್ಯ ನಡೆದಿದೆ. ಮನೆಯ ಸೆಕ್ಯೂರಿಟಿ ಗಾರ್ಡ್ ನರಬಹದ್ದೂರ್ ಶಾಹಿಯಿಂದಲೇ ಈ ಕೃತ್ಯವನ್ನ ಮಾಡಲಾಗಿರುವಂಥದ್ದು. ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಈ ಆರೋಪಿ ಕಳ್ಳತನವನ್ನ ಮಾಡಿರುವಂಥದ್ದು. ಸುಮಾರು 1.29 ಕೋಟಿ ಮೌಲ್ಯದ ಚಿನ್ನ, ಬೆಳ್ಳಿಯ ಆಭರಣ, ದುಬಾರಿ ವಾಚ್ ಜೊತೆಗೆ ನಗದನ್ನ ಕೂಡ ಈತ ಕಳವು ಮಾಡಿದ್ದಾನೆ. ಸುಮಾರು 1 ಕೆಜಿ 425 ಗ್ರಾಂ ಚಿನ್ನ, 22 ಕೆಜಿ ಬೆಳ್ಳಿ ವಸ್ತುಗಳು, ಸುಮಾರು 6.5 ಲಕ್ಷದ 3 ವಾಚ್ಗಳು, 4 ಲಕ್ಷ ರೂಪಾಯಿ ಕ್ಯಾಶ್ ಅನ್ನ ಕದ್ದು ನರಬಹದ್ದೂರ್ ಪರಾರಿಯಾಗಿದ್ದಾನಂತೆ. ಸಂಜಯನಗರ ಪೊಲೀಸ್ ಠಾಣೆಗೆ ಈ ಕುರಿತು ಆರ್.ನಾರಾಯಣಸ್ವಾಮಿ ಅವರು ಕಂಪ್ಲೇಂಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ಸೆಕ್ಯೂರಿಟಿ ಗಾರ್ಡ್ಗೆ ಈಗ ಪೊಲೀಸರು ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಪೊಲೀಸರಿಗೆ ಸೆಕ್ಯೂರಿಟಿ ಗಾರ್ಡ್ಗಳು ತಲೆನೋವಾಗಿ ಪರಿಣಮಿಸಿದ್ದಾರೆ. ಸೆಕ್ಯೂರಿಟಿ ಗಾರ್ಡ್ಗಳ ಕೃತ್ಯದಿಂದಾಗಿ ಸೆಕ್ಯೂರಿಟಿ ಏಜೆನ್ಸಿಗಳಿಗೂ ಕೂಡ ಶಾಕ್ ಆಗಿದೆ. ನೇಪಾಳ, ಅಸ್ಸಾಂ, ಬಿಹಾರಗಳಿಂದ ವಲಸೆ ಬಂದು ಇಲ್ಲಿ ಕೆಲಸಕ್ಕೆ ಸೇರ್ಕೊಳ್ತಾರೆ. ಕೋಟ್ಯಾಧಿಪತಿಗಳ ಮನೆ ಕಾಯುವಂತಹ ಕೆಲಸ, ಅದಾದ ಮೇಲೆ ದೋಚೋ ಕೆಲಸವನ್ನ ಕೂಡ ಇವರು ಮಾಡ್ತಿದ್ದಾರೆ. ಅಪಾರ್ಟ್ಮೆಂಟ್, ಐಷಾರಾಮಿ ಮನೆಗಳಿಗೆ ಸೆಕ್ಯೂರಿಟಿಯಾಗಿ ಬರ್ತಾರೆ. ಮನೆಯವರ ಚಲನ ವಲನಗಳನ್ನ ಅಬ್ಸರ್ವ್ ಮಾಡಿ ಕಳ್ಳತನವನ್ನ ಮಾಡ್ತಿದ್ದಾರೆ. ಹೀಗಾಗಿ ಸೆಕ್ಯೂರಿಟಿ ಏಜೆನ್ಸಿಗಳಿಗೂ ಕೂಡ ಶಾಕ್ ಆಗ್ತಾ ಇದೆ. ಹೆಂಗೆ ಇವ್ರನ್ನ ಅಪಾಯಿಂಟ್ ಮಾಡ್ಕೊಳ್ಳೋದು, ಏನಾದ್ರೂ ಕಳ್ತನ ಮಾಡಿದ್ರೆ ಎಲ್ಲವೂ ಸೆಕ್ಯೂರಿಟಿ ಏಜೆನ್ಸಿಗಳ ಮೇಲೆ ಬರುತ್ತೆ, ಅವರೇ ಅಪಾಯಿಂಟ್ಮೆಂಟ್ ಮಾಡಿರ್ತಾರೆ. ಹೀಗಾಗಿ ಹೇಗಪ್ಪ ಸೆಕ್ಯೂರಿಟಿ ಗಾರ್ಡ್ಗಳನ್ನ ನಂಬೋದು ಅನ್ನುವಂಥ ದೊಡ್ಡ ಟೆನ್ಷನ್ ಶುರುವಾಗಿದೆ. ಈಗ ಪೊಲೀಸ್ನವರಿಗೆ ಆ ಸೆಕ್ಯೂರಿಟಿ ಗಾರ್ಡನ್ನ ಹುಡುಕುವಂಥ ಒಂದು ಕೆಲಸ, ಆತನ ಹಿಡಿಯೋದಕ್ಕೆ ಈಗ ಬಲೆ ಬೀಸಿದ್ದಾರೆ.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ 7789949494, Bommasandra circle, Varthur road, Sarjapura hobli, Anekal taluk, Bengaluru.
Sanjaynagar army second ಸ್ಟೇಜ್ನಲ್ಲಿ ಇರುವಂತಹ ಮನೆಯಲ್ಲಿ ಒಂದು ಕಳ್ಳತನ ಆಗಿರೋದು. ಬಹಳ ದೊಡ್ಡ ಮಟ್ಟದಲ್ಲಿ ಕಳ್ಳತನ ಮಾಡಿಕೊಂಡಿದ್ದಾರೆ. ಮನೆಯಲ್ಲಿ ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಕಳ್ಳತನವನ್ನ ಮಾಡಿರುವಂಥದ್ದು. ಮನೆಯನ್ನ ಕಾಯಿಲಿ ಅಂತ ಹೇಳಿ ಸೆಕ್ಯೂರಿಟಿ ಗಾರ್ಡ್ಗಳನ್ನ ನೇಮಿಸ್ಕೊಂಡ್ರೆ ಮನೆ ಸೆಕ್ಯೂರಿಟಿ ಗಾರ್ಡ್ಗಳೇ ಕಳ್ತನ ಮಾಡ್ತಾರೆ ಅಂತಂದ್ರೆ ಹೇಗೆ ನಾವು ಪ್ರೊಟೆಕ್ಟ್ ಅನ್ನ ಪಡ್ಕೊಳ್ಳೋದು, ಸೆಕ್ಯೂರಿಟಿ ಗಾರ್ಡ್ಗಳ ಮೇಲೆ ನಂಬಿಕೆ ಹೇಗೆ ಇಟ್ಕೊಳ್ಳೋದು? ಒಬ್ಬರು ಮಾಡಿದ ಕೆಲಸದಿಂದಾಗಿ ಬೇರೆ ಎಲ್ಲರ ಮೇಲೂ ಕೂಡ ಒಳ್ಳೆಯ ಸೆಕ್ಯೂರಿಟಿ ಗಾರ್ಡ್ಗಳು ಕೂಡ ಇರ್ತಾರೆ, ಅಂಥವ್ರನ್ನೂ ಕೂಡ ಅನುಮಾನದಿಂದ ನೋಡುವಂಥ ಒಂದು ಪರಿಸ್ಥಿತಿ ಈಗ ಬೆಂಗಳೂರಿನಲ್ಲಿ ನಿರ್ಮಾಣವಾಗಿದೆ. ಯಾರನ್ನೂ ಕೂಡ ನಂಬದೇ ಇರುವಂತಹ ಪರಿಸ್ಥಿತಿ. ಹೀಗಾಗಿ ಸೆಕ್ಯೂರಿಟಿ ಗಾರ್ಡ್ಗೆ ಹುಡುಕಾಟವನ್ನು ನಡೆಸಿದಾರಂತೆ ಪೊಲೀಸರು. ಅದರಲ್ಲೂ ಬೇರೆ ಬೇರೆ ಭಾಗಗಳಿಂದ ಬರ್ತಾರೆ, ನೇಪಾಳದಿಂದ ಬರ್ತಾರೆ, ಅಸ್ಸಾಂನಿಂದ ಬರ್ತಾರೆ, ಕೆಲಸ ಹುಡ್ಕೊಂಡು ಬರ್ತಾರೆ. ಅದರಲ್ಲೂ ಸೆಕ್ಯೂರಿಟಿ ಗಾರ್ಡ್ಗಳು ಅಂತಂದಾಗ ಅವರಿಗೆ ಇನ್ನೊಂದು ಭಾಷೆ ಸರಿಯಾಗಿ ಬರೋದಿಲ್ಲ. ಅವರದ್ದು ಕೇವಲ ಮನೆ ಕಾಯುವಂಥ ಕೆಲಸ, ಮನೆಗೆ ಯಾರು ಕಳ್ಳಕಾಕರು ಬರದೇ ಇರಲಿ ಅಂಥೇಳಿ ಅವರನ್ನ ನೇಮಿಸ್ಕೊಂಡ್ರೆ ಅವರೇ ಕಳ್ಳತನ ಮಾಡಿದ್ರೆ ಹೇಗೆ ಅನ್ನುವಂಥ, ಹೇಗೆ ಪ್ರೊಟೆಕ್ಷನ್ ತೆಗೆದುಕೊಳ್ಳೋದು ಹೇಗೆ ಅನ್ನುವಂಥ ಪ್ರಶ್ನೆ ಅಪಾರ್ಟ್ಮೆಂಟ್ ಜೊತೆಗೆ ಐಷಾರಾಮಿ ಮನೆಗಳ ಮಾಲೀಕರಿಗೆ ಈಗ ದೊಡ್ಡ ತಲೆನೋವಾಗಿರುವಂಥದ್ದು. ಮನೆಯವರ ಚಲನವಲನವನ್ನು ಅಬ್ಸರ್ವ್ ಮಾಡ್ತಾರೆ, ಅವ್ರಿಲ್ದೇ ಇರೋ ಸಂದರ್ಭದಲ್ಲಿ ಮನೆ ಒಳಗೆ ಹೋಗಿ ಕಳ್ತನ ಮಾಡ್ತಾರೆ ಅಂತಂದ್ರೆ ಹೇಗೆ ಇಂಥವ್ರನ್ನ ನಂಬಿ ಬಿಟ್ಟು ಹೋಗೋದು, ಸೆಕ್ಯೂರಿಟಿ ಗಾರ್ಡ್ಗಳನ್ನ ನಂಬಿ ಹೇಗೆ ಮನೆಯಿಂದ ಹೊರಗಡೆ ಹೋಗೋದು ಅನ್ನುವಂಥ ಭಯ ಶುರುವಾಗ್ಬಿಟ್ಟಿದೆ ಬೆಂಗಳೂರಿನ ಅಪಾರ್ಟ್ಮೆಂಟ್ಗಳ ನಿವಾಸಿಗಳಿಗೆ. ಮಾಜಿ ಮೇಯರ್ ನಾರಾಯಣಸ್ವಾಮಿ ಅವರ ಮನೆಯಲ್ಲೇ ಕಳ್ತನ ಆಗಿರೋದು, ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈಗ ಆರೋಪಿಯನ್ನ ಹುಡುಕ್ತಿದ್ದಾರೆ ಪೊಲೀಸರು. ಮನೆಯ ಸೆಕ್ಯೂರಿಟಿ ಗಾರ್ಡ್ನ ನರಬಹದ್ದೂರ್ ಶಾಹಿ ಆತನ ಹೆಸರು, ಆತನೇ ಕಳ್ಳತನವನ್ನ ಮಾಡಿರುವಂಥದ್ದು. ಮನೆಯಲ್ಲಿ ಯಾರು ಇಲ್ಲದೇ ಇರೋದ ಸಂದರ್ಭವನ್ನ ನೋಡಿಕೊಂಡು ಆತ ನೋಡಿ ಚಿನ್ನವನ್ನ, ಬೆಳ್ಳಿ ಆಭರಣ ಜೊತೆಗೆ ವಾಚ್, ನಗದು, ಕ್ಯಾಶ್ ಎಲ್ಲವನ್ನ ಕೂಡ ಆತ ಎತ್ಕೊಂಡು ಪರಾರಿಯಾಗಿದ್ದಾನೆ. ಅಂದ್ರೆ ಅವೆಲ್ಲ ಎಲ್ಲೆಲ್ಲಿತ್ತು ಅಂತ ಹೇಳಿ ಬಹುಶಃ ಆತನಿಗೆ ಗೊತ್ತಿತ್ತು ಅನ್ಸತ್ತೆ. ಕೆಲವೊಮ್ಮೆ ಸೆಕ್ಯೂರಿಟಿ ಗಾರ್ಡ್ಗಳನ್ನ ಮನೆ ಒಳಗೂ ಕೂಡ ಬಿಟ್ಕೊಳ್ಳಬಾರದು ಅಂತ ಹೇಳಿ ಅನ್ಸುತ್ತೆ. ಕೆಲವೊಮ್ಮೆ ಒಳ್ಳೆಯವರು ಅಂತ ಹೇಳಿ ಸಲಿಗೆ ಕೊಟ್ಟಿರ್ತಾರೆ. ಮನೆಯಲ್ಲಿ ಯಾವ್ಯಾವ ಕಡೆ ಏನೇನಿದೆ ಅನ್ನೋದು ಕೂಡ ಬಹುಶಃ ಕೆಲವರಿಗೆ ಗೊತ್ತಿರುತ್ತೆ. ಬಹುಶಃ ಇನ್ನು ಮುಂದಿನ ದಿನಗಳಲ್ಲಿ ಸೆಕ್ಯೂರಿಟಿ ಗಾರ್ಡ್ಗಳನ್ನ ಎಲ್ಲಿಡಬೇಕು ಅಲ್ಲೇ ಇಡಬೇಕಾಗತ್ತೆ. ಅವ್ರ ಕೆಲಸ ಕೇವಲ ಮನೆ ಕಾಯೋದಷ್ಟೇ. ಅವರನ್ನ ಅತಿಯಾಗಿ ಹೆಚ್ಚಾಗಿ ನಾವು ಸಲಿಗೆಯಿಂದ ಇತ್ತು ಅಂತಂದ್ರೆ ಎಲ್ಲಿ ಈ ತರದ ಕೆಲಸಗಳನ್ನ ಮಾಡ್ಬಿಡ್ತಾರೋ ಅಂತ ಭಯ ಶುರುವಾಗಿದೆ. ಎಲ್ಲರೂ ಆ ಕೆಲಸ ಮಾಡಲ್ಲ, ಕೆಲವರು ಮಾತ್ರ ಆ ಥರದ ಕೆಲಸಗಳನ್ನ ಮಾಡುವಂಥದ್ದು. ಆದ್ರೆ ಒಬ್ಬರು ಇಬ್ರು ಮಾಡುವಂಥ ಕೆಲಸದಿಂದಾಗಿ ಎಲ್ಲರ ಮೇಲೂ ಕೂಡ ಅನುಮಾನ ಪಡುವಂಥ ಪರಿಸ್ಥಿತಿ ಸದ್ಯದ ಮಟ್ಟಿಗೆ ನಿರ್ಮಾಣ ಆಗಿದೆ. ಅಪಾರ್ಟ್ಮೆಂಟ್ ಜೊತೆಗೆ ಐಷಾರಾಮಿ ಮನೆಗಳಲ್ಲಿ ಒಂದ್ ಕಡೆ ನಾಯಿಗಳನ್ನ ಇಟ್ಕೊಂಡಿರ್ತಾರೆ ಮನೆ ಕಾಯಿಲಿ ಅಂತ ಹೇಳಿ, ಸೆಕ್ಯೂರಿಟಿ ಗಾರ್ಡ್ಗಳನ್ನ ನೇಮಕ ಮಾಡ್ಕೊಂಡಿರ್ತಾರೆ. ಯಾರು ಕೂಡ ಹೇಗಂದ್ರೆ ಹಾಗೆ ಮನೆಗೆ ನುಗ್ಗಬಾರದು ಅನ್ನೋ ಕಾರಣಕ್ಕಾಗಿ ಈಗ ಈ ಸೆಕ್ಯೂರಿಟಿ ಗಾರ್ಡ್ ಅನ್ನ ಹಿಡಿಯೋದು ಪೊಲೀಸರಿಗೆ ದೊಡ್ಡ ತಲೆನೋವಾಗಿದೆ.